ಓಂ ಶಕ್ತಿ, ಓಂ ಶಕ್ತಿ. ನಮ್ಮ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರು ಸುಮಾರು ಏಳು ವರ್ಷಗಳಿಂದ ಓಂ ಶಕ್ತಿ ಮಾಲಾಧಾರಿಗಳಿಗೆ ನಮ್ಮ ಅಕ್ಕ ತಂಗಿ ಅಂತ, ನಮ್ಮ ತಾಯಂದ್ರು ಅಂತ ಹೇಳ್ಬಿಟ್ಟು ಉಚಿತ ಬಸ್ಸುಗಳು ಮೇಲ್ಮಲವತ್ತೂರಿಗೆ ಪ್ರವಾಸಕ್ಕೆ ಉಚಿತ ಬಸ್ಸುಗಳನ್ನು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ.
ವೈಡ್ ಆಂಗಲ್ తీరా.
ಅವ್ರಿಗೆ ನಮ್ಮ ಗುಡಪಲ್ಲಿ ಪಂಚಾಯತಿ ಹಾಗೂ ಕೋಡಪಲ್ಲಿ ಗ್ರಾಮಸ್ಥರಿಂದ ಎಲ್ಲ ತಾಯಂದ್ರ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅವರು ಹೇಳಿದ ಮಾತಂತೆ ಚುನಾವಣೆ ಬಂದಾಗ ಮಾತ್ರ ಬಸ್ಸುಗಳ ವ್ಯವಸ್ಥೆ ಮಾಡ್ತಾ ಇಲ್ಲ. ಈಗ ಚುನಾವಣೆ ಇಲ್ಲ, ಇನ್ನೂ ಎರಡೂವರೆ ವರ್ಷ ಮೂರು ವರ್ಷ ಚುನಾವಣೆ ಇದೆ. ಆದರೂ ನಾನು ಚುನಾವಣೆಗೆ ಮೊದಲು ಅವರು ಏನು ಮಾತು ಕೊಟ್ಟಿದ್ರು ಓಂ ಶಕ್ತಿ ಮಾಲಾಧಾರಿಗಳಿಗೆ, ನಾನು ಇವಾಗೇ ಅಲ್ಲ ಪ್ರತಿ ವರ್ಷನೂ ಕಳಿಸ್ತೀನಿ ಅಂತ, ಅದೇ ರೀತಿಯಾಗಿ ಅವರು ಚುನಾವಣೆ ಇಲ್ದಿರ ಇರೋವಾಗೂ ಆ ಮಾತನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಇವಾಗ ಅವಶ್ಯಕತೆ ಇಲ್ಲ, ಚುನಾವಣೆ ಆಗೋಯ್ತು, ಅವ್ರು ಶಾಸಕರಾಗ್ಬಿಟ್ರು. ಆದರೂ ಸಹ ಅವರು ಸ್ವಂತ ಹಣದಿಂದ ಈ ಓಂ ಶಕ್ತಿ ಮಾಲಾಧಾರಿಗಳಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ ಕೊಟ್ಟ ಮಾತಂತ ನಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಸರ್ಕಾರ ಅವ್ರದ್ದು ಇಲ್ದಿರ ಇದ್ರು ಅವ್ರಿಗೆ ಅನುದಾನ ಬರ್ತಾ ಇಲ್ಲ. ಆದ್ರೂ ವಿಧಾನಸಭೆಯಲ್ಲಿ ಫೈಟ್ ಮಾಡಿ ಅನುದಾನ ತಂದು ಅಭಿವೃದ್ಧಿ ಮಾಡಬೇಕು ಅಂತ ಅವರು ತುಂಬಾ ಟ್ರೈ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಓಂ ಶಕ್ತಿ ದೇವರು ತುಂಬಾ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಆ ಒಳ್ಳೆ ಆರೋ ಆರೋಗ್ಯ ಐಶ್ವರ್ಯ ಕೊಟ್ಟು ನೀಡಲಿ ಅಂತ ಹೇಳ್ಬಿಟ್ಟು, ನಮ್ಮೆಲ್ಲ ತಾಯಿರ ಆಶೀರ್ವಾದನೂ ಅವ್ರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಮತ್ತೊಂದು ಸಾರಿ ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ.